ಬೆಮೆಲ್ ಅಲ್ಲಿ ನಿನ್ನೆಯಿಂದ ಏನು ಈ ಕಾಂಟ್ರಾಕ್ಟ್ ಲೇಬರ್ಸ್ ಏನು ಸ್ಟ್ರೈಕ್ ಮಾಡ್ತಾ ಇದ್ರು, ಅವರು ಬೇಡಿಕೆಗಳು ಈಡೇರಿಸಬೇಕಂತ ಅದನ್ನ ನಿನ್ನೆ ರಾತ್ರಿನೇ ನಾಗರಾಜ್ ಅಂತ ಒಬ್ರು ಬಂದಿದ್ರು ಬೆಂಗಳೂರು ಬೆಂಗಳೂರಿಂದ ನಾವೇ ಬಂದಿದ್ರು. ಆದ್ರೂ ಅದು ಸಕ್ಸಸ್ ಆಗ್ಲಿಲ್ಲ. ಮತ್ತೆ ಇವತ್ತು ಬೆಳಿಗ್ಗೆ ನಾನು ಬೆಂಗಳೂರಿಂದ ಬಂದು ಇವ್ರನ್ನೆಲ್ಲ ಮಾತಾಡಿದ್ದೀನಿ. ಇವರು ನನಗೆ ಒಂದ್ ಇಪ್ಪತ್ತು ದಿನ ಹಿಂದೆನೆ ಈ ಡಿಮ್ಯಾಂಡ್ಸ್ ಎಲ್ಲ ಕೊಟ್ಟಿದ್ರು ನನಗೆ. ಕಾಂಟ್ರಾಕ್ಟ್ ಬೇಸಿಸ್ ನ ಅವ್ರದ್ದು ಏನಿದೆ ಒಂದು ಪರ್ಮನೆಂಟ್ ಮಾಡಬೇಕು ಅಂತ. ಅದು ಕಾಂಟ್ರಾಕ್ಟ್ ಬೇಸಿಸ್ ಪರ್ಮನೆಂಟ್ ಮಾಡ್ಬೇಕಂದ್ರೆ ಅದು ಮಿನಿಸ್ಟ್ರಿಯಿಂದಾನೇ ಆಗ್ಬೇಕು. ಯಾಕಂದ್ರೆ ಬೆಮೆಲ್ ಒಂದು ಕೆ ಜಿ ಎಫ್ ಮಾತ್ರ ಒಂದು ಮಾಡಕ್ಕಾಗಲ್ಲ. ಇಡೀ ದೇಶದಲ್ಲಿ ಬೆಮೆಲ್ ಯೂನಿಟ್ಸ್ ಏನೇನಿದೆಯೋ ಅದೆಲ್ಲ ಎದ್ದು ಆಚೆ ಬರುತ್ತೆ ಅಂತ ನನಗೂ ಗೊತ್ತು. ಅದಕ್ಕೆ ಬೇರೆ ವಿಚಾರಗಳು ಏನೇನಿದೆಯೋ ಇವ್ರದ್ದು ಏನ್ ಇವಾಗ ವೇಜ್ ರಿವಿಷನ್ ಇದೆಯೋ ಅದೆಲ್ಲ ಆಗಸ್ಟ್ ಮೂವತ್ತನೇ ತಾರೀಕು ಒಳಗಡೆ ಏನು ಇವರು ಹೆಚ್ ಆರ್ ಡೈರೆಕ್ಟರ್ ಸತ್ಯಪತಿ ಅವ್ರನ್ನ ಮಾತಾಡಿದೀವಿ. ಅವ್ರನ್ನ ಮಾತಾಡಿ ಆಗಸ್ಟ್ ಮೂವತ್ತೊಳಗಡೆ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ಅದ್ ಏನೇನ್ ಡಿಮ್ಯಾಂಡ್ಸ್ ಇದೆಯೋ ಹೌದು ಅದನ್ನ ನೀವು ಎತ್ಕೊ ಬಂದ್ರೆ ಅವ್ರ ಜೊತೆ ನಾನು ಇವ್ರ ಜೊತೆ ಹೋಗ್ತೀನಿ. ಒಂದು ಎಂಟು ಜನ, ನಾಲ್ಕು ಯೂನಿಯನ್ಸ್ ಇದೆ ಇವ್ರದ್ದು. ಎಂಟು ಜನ ಅಂದ್ರೆ ಒಂದೊಂದು ಯೂನಿಯನ್ ಇಂದ ಇಬ್ರು ಇಬ್ರು ಪ್ರೆಸಿಡೆಂಟ್ ಮತ್ತೆ ಸೆಕ್ರೆಟರಿ ಯಾರಾದ್ರೂ ಅಷ್ಟು ಜನ ಮಾತ್ರ ಬನ್ನಿ ಅಂತ ನಾನು ಮತ್ತೆ ಎ ಸಿ ಮೇಡಮ್ ಹೋಗ್ತೀವಿ. ಮತ್ತೆ ಎಂ ಎಲ್ ಎಗಳು ಬಂದ್ರೆ ಅವರು ಸ್ವಾಗತ. ಕರ್ಕೊಂಡೋಗಿ ಅದ್ ಏನೇನು ನಮ್ಮ ಕೈಯಿಂದ ಏನೇನಾಗುತ್ತೋ ಅದೆಲ್ಲ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ ಇವತ್ತೇನು ಇವತ್ತು ಮುಷ್ಕರ ಇವರು ಮಾಡಿದಾರೋ ಅದನ್ನ ಸ್ಟಾಪ್ ಮಾಡಕ್ಕೆ ಒಂದು ಏನು ಒಂದು ನಿರ್ಧಾರ ನಿರ್ಧಾರ ಅವ್ರು ತಗೊಂಡಿದ್ದಾರೆ.
ನಿರ್ಧಾರ ತಗೊಂಡು
ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಮೇನ್ ಮೇನ್ ಮೇನ್
ಸರ್, ಹೊರ ಹೊರ ರಾಜ್ಯದವರು ಅಪಾಯಿಂಟ್ಮೆಂಟ್ ಆಯ್ತಲ್ಲ ಸರ್, ಅದ್ರ ಬಗ್ಗೆ ಏನು ಮಾತಾಡಿ?
ಅದೇ ಸರ್, ಹೊರ ರಾಜ್ಯದವ್ರಿಗೆ
ಸರ್, ಇವಾಗ ಅಪಾಯಿಂಟ್ಮೆಂಟ್ ಏನಾಗುತ್ತೆ ಅಂದ್ರೆ ಅದು ಒಂದು ಏನು ಒಂದು ಆನ್ಲೈನ್ ಅಲ್ಲಿ ಅದು ಇದು ಇದು ಬಿಡ್ತಾರೆ, ಏನು ಅಪ್ಲಿಕೇಶನ್ಸ್ ಬಿಡ್ತಾರೆ. ಅಪ್ಲಿಕೇಶನ್ಸ್ ಬಿಟ್ಟಾಗ ಯಾರು ಅಪ್ಲೈ ಮಾಡ್ತಾರೆ, ಅದಕ್ಕೆ ಏನ್ ಎಂಟ್ರೆನ್ಸ್ ಎಕ್ಸಾಮ್ ತಗೊಂತಾರೆ, ಆ ಎಲಿಜಿಬಲ್ ಯಾರ್ಯಾರು ಆಗ್ತಾರೋ ಅವರು ಸೆಲೆಕ್ಟ್ ಆಗ್ತಾರೆ. ಸೊ ನಾವು ಲೋಕಲ್ ಅಲ್ಲಿ ತಗೊಳ್ಳಿ ಅದು ಇದು ಅಂತ ನಾವು ಹೇಳಕ್ಕಾಗಲ್ಲ, because ಆ ಎಲಿಜಿಬಲ್ ಕ್ರೈಟೀರಿಯಾ ಏನಿದೆ ಅದ್ರಲ್ಲಿ ಬರ್ತಾರೆ. ಬಟ್ ಏನಾಗುತ್ತೆ ಅಂದ್ರೆ ನಾವು ಒಂದು ಮಾತು ಹೇಳ್ಬೋದು, ಲೋಕಲ್ ಇಷ್ಟು ವರ್ಷ ಮಾಡ್ತಾ ಇದಾರೆ, ಇವ್ರನ್ನೂ ಸ್ವಲ್ಪ ಒಂದು five percent or ten percent please get them recruited ಅಂತ ಹೇಳ್ಬೋದು. ಆ ಮಾತು ಮೀಸಲಾತಿ ಅಂತಲ್ಲ, ಪರ್ಸೆಂಟೇಜ್ ಒಂದು ಕೊಡಿ.
ಮೀಸಲಾತಿ.
ಯಾರು ಆಲ್ರೆಡಿ ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಮಾಡ್ತಾ ಮಾಡ್ತಾ ಇದಾರೆ, who are eligible, ಯಾರು ಎಕ್ಸ್ಪೀರಿಯನ್ಸ್ ಇದೆ, ಯಾರಿಗೆ ಟೆಕ್ನಿಕಲ್ ಇದು ಸರ್ಟಿಫಿಕೇಟ್ಸ್ ಇದೆ, ಯಾರಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಅದನ್ನೆಲ್ಲ ಮಾಡಿ ಅಂತ ಒಂದು ಕೇಳ್ಬೋದು. ಆ ನಿಟ್ಟಿನಲ್ಲಿ ಆ ಕೆಲಸ ಏನು ಮೀಟಿಂಗ್ ನಡೆಯುತ್ತೋ ಅವತ್ತು ಮಾತಾಡ್ತೀವಿ ಅಂತ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ.
ಸರ್, ಇಲ್ಲಿರೋರೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್, ಟೆಕ್ನಿಕಲ್ ಕ್ವಾಲಿಫಿಕೇಶನ್ ಇರುವಂತವರೇ ಕೆಲಸ ಮಾಡ್ತಾರೆ ಸರ್.
ಬಟ್ ಒಂದು ಏನ್
ನಮ್ಗೆ ಆಮೇಲೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ, ನಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ಡಿಮ್ಯಾಂಡ್ ಸರ್.
ಇಪ್ಪತ್ತು ವರ್ಷ ಹಿಂದೆ ಏನು ಸಿ ಎಂ ಡಿ ಇದ್ರು ಅವ್ರನ್ನ ಆಲ್ಮೋಸ್ಟ್ ಒಂದಷ್ಟು ಜನ ರೆಕ್ರೂಟ್ ಮಾಡ್ಕೊಂಡಿದ್ದಾರೆ, ಅಂದ್ರೆ ಇನ್ಸೈಡರ್ಸ್ ನ ರಿಕ್ರೂಟ್ ಮಾಡಿದ್ದಾರೆ. ಬಟ್ ಇವಾಗ ಏನಾಗಿದೆ ಅಂದ್ರೆ, ಇವಾಗ ನೀವು ನಿಮಗೂ ಗೊತ್ತು ಇಂಡಿಯಾ ಡೆವಲಪ್ ಆಗ್ತಾ ಇದೆ. ಇವಾಗ ಯುವಕರು ಎಲ್ಲಾರು ಓದಿದ್ದಾರೆ, ಎಜುಕೇ ಎಜುಕೇಶನ್ ಮಾಡಿ ಅವ್ರಿಗೇನು ಕ್ವಾಲಿಫಿಕೇಶನ್ ಇದ್ದಾಗ ಯಾರಾದ್ರೂ ಅಪ್ಲಿಕೇಶನ್ ಹಾಕಿದ್ದಾಗ ಎಕ್ಸಾಮ್ಸ್ ಅಲ್ಲಿ ಅವರು ಇವ್ರಿಗಿಂತ ಇನ್ನ ಚೆನ್ನಾಗಿ ಬರ್ದಿರ್ಬೋದು. ಸೊ ನಾವು ಇವ್ರಿಗೂ ಅವ್ರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ಸೈಡರ್ ಕೋಟಾ ಒಂದು ಕೊಡಿ ಅಂತ ನಾವು ಕೇಳಕ್ಕೆ ನಾವು ರೆಡಿ ಆಗಿದೀವಿ ಅಂತ ಹೇಳ್ತಾ ಇದೀನಿ ಅವ್ರಿಗೆ.
ಈಗ ನಾರಾಯಣಸ್ವಾಮಿ ಅವರು ಸೆಟಲ್ ಆಗದೆ ಇದ್ರೆ ಬಂಗಾರಪೇಟೆ ಮತ್ತು ಬಂದ್ ಮಾಡ್ತೀವಿ.
ಅದು ಅವ್ರನ್ನ ಕೇಳ್ಬೇಕು ಸರ್ ನೀವು. ಅಲ್ಲ, ಅದು ಅದು ನೀವು ಅವ್ರನ್ನ ಕೇಳಿ.
ಅವ್ರು ಹೇಳಿರೋದು.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.